ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನೋಡಿ, ಈ ಕಥೆಯಲ್ಲಿ ಈ ಸಕ್ಕರೆ ಕಾಯಿಲೆ ಅಂತಾರಲ್ಲ, ಶುಗರ್ ಅಂದ್ರೆ Diabetes, ಅದರ ಬಗ್ಗೆ ಒಂದು ಸಣ್ಣದಾದ ಕಥೆ ಹೇಳ್ತೀನಿ ಕೇಳಿ. ಒಂದು ಹಳ್ಳಿಯ ಪಕ್ಕದಲ್ಲಿದ್ದ Rattihalli ಎಂಬ ಪಟ್ಟಣದಲ್ಲಿ Sudha ಎಂಬ ಹೈಸ್ಕೂಲ್ ಶಿಕ್ಷಕಿ ವಾಸವಾಗಿದ್ದಳು. ಅವಳು ಯಾವಾಗಲೂ ವಿದ್ಯಾರ್ಥಿಗಳಿಗೆ ಆರೋಗ್ಯದ ಮಹತ್ವ ಹೇಳುತ್ತಿದ್ದರೂ ಕೂಡ ತನ್ನದೇ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡುತ್ತಿರಲಿಲ್ಲ. ಶಾಲೆಯ ಕೆಲಸ, ಮನೆ ಕೆಲಸ ಎಲ್ಲದರ ಮಧ್ಯೆ ಅವಳ ಈ ಊಟದ ಸಮಯ ತಪ್ಪಿ ಹೋಗುತ್ತಿತ್ತು. ಅದಕ್ಕೆ ಅವಳಿಗೆ ಈ ಜಂಕ್ ಫುಡ್ ತಿನ್ನುವುದು ಸಾಮಾನ್ಯವಾಗಿತ್ತು. ಒಂದು ದಿನ ಕ್ಲಾಸ್ ತೆಗೆದುಕೊಂಡಿದ್ದಳು. ಕ್ಲಾಸ್ ನಡೆಯುವ ಮಧ್ಯೆ ಅವಳಿಗೆ ತಲೆ ಸುತ್ತಿ ಕೈಕಾಲುಗಳು ನಡುಗಿ ಅವಳು ಅಲ್ಲಿಯೇ ಬಿದ್ದಳು. ಆಗ ವಿದ್ಯಾರ್ಥಿಗಳು ಹೆದರಿ ಸ್ಟಾಫ್ ರೂಮಿಗೆ ಅವಳನ್ನು ಕರೆದುಕೊಂಡು ಹೋದರು. ಆಗ ಶಾಲೆಯಿಂದಲೇ ಆಕೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಆಸ್ಪತ್ರೆಯಲ್ಲಿ ಪರೀಕ್ಷೆಗಳ ನಂತರ ವೈದ್ಯರು ಹೇಳಿದರು, "Sudha, ನಿಮ್ಗೆ ಈಗ ಶುಗರ್ ಅಂದ್ರೆ Diabetes ಬಂದಿದೆ. ನೀವು ನಿಮ್ಮ ದಿನನಿತ್ಯದ ಜೀವನ ಶೈಲಿ ಸರಿಪಡಿಸದಿದ್ದರೆ ದೊಡ್ಡ ಸಮಸ್ಯೆಗಳು ಎದುರಾಗಬಹುದು." ಆಗ ಅದನ್ನು ಕೇಳಿ ಅವಳು ನಿಶ್ಶಬ್ದಳಾದಳು. "ನಾನು ಮಕ್ಕಳಿಗೆ ಆರೋಗ್ಯದ ಬಗ್ಗೆಯೇ ಹೇಳುತ್ತೇನೆ, ಆದರೆ ನಾನು ಮಾತ್ರ ಪಾಲಿಸುತ್ತಿಲ್ಲ" ಎಂದು ವಿಷಾದಿಸಿದಳು. ಆಮೇಲೆ ಅವಳು ಅಂದಿನಿಂದ ಬೇಗನೆ ಧೈರ್ಯ ಮಾಡಿ ತನ್ನ ಜೀವನ ಶೈಲಿಯನ್ನು ಬದಲಾಯಿಸಲು ತೀರ್ಮಾನಿಸಿದಳು. ನಂತರ ಅವಳು ಪ್ರತಿದಿನ ಬೆಳಗ್ಗೆ ಜಾಗಿಂಗ್ ಆರಂಭಿಸಿದಳು. ಜಂಕ್ ಫುಡ್ ಬಿಟ್ಟು ತರಕಾರಿ, ಸೌತೆಕಾಯಿ, ರಾಗಿ, ಸಕ್ಕರೆ ಕಡಿಮೆ ಇರುವ ಆಹಾರ ಆಯ್ಕೆ ಮಾಡಿಕೊಂಡಳು. ನಂತರ ಔಷಧಿಯನ್ನು ಸಮಯಕ್ಕೆ ಸರಿಯಾಗಿ ತೆಗೆದುಕೊಳ್ಳಲು ಶುರು ಮಾಡಿದಳು. ಶಾಲೆಯಲ್ಲಿ ಮಕ್ಕಳಿಗೂ ಆರೋಗ್ಯಕರ ಜೀವನ ಶೈಲಿ ಕುರಿತು ವಿಶೇಷ ತರಗತಿಗಳನ್ನು ಆರಂಭಿಸಿದಳು. ಕೆಲ ತಿಂಗಳಲ್ಲಿ ಅವಳ ಆರೋಗ್ಯದಲ್ಲಿ ಗಣನೀಯ ಸುಧಾರಣೆ ಕಂಡಿತು. ಮಕ್ಕಳು ಕೂಡ ಅವಳನ್ನು ನೋಡಿ ಪ್ರೇರೇಪಿತರಾದರು. ಆಗ Sudha ಹೇಳಿದಳು, "ಈ ಸಕ್ಕರೆ ಕಾಯಿಲೆ ನಮ್ಮ ಶತ್ರುವಲ್ಲ, ಅದು ನಮ್ಮ ಜೀವನಕ್ಕೆ ಎಚ್ಚರಿಕೆ ನೀಡುತ್ತದೆ. ನಾವು ಅದನ್ನು ಗೌರವದಿಂದ ತೆಗೆದುಕೊಂಡರೆ ಅದು ನಿಯಂತ್ರಣದಲ್ಲಿರುತ್ತದೆ." ಆಮೇಲೆ ಅವಳ ಈ ಕಥೆ ಎಲ್ಲರಿಗೂ ಹೊಸ ಪ್ರೇರಣೆಯಾಯಿತು. ನೋಡಿ ಸ್ನೇಹಿತರೆ, ಈ ಸ್ಟೋರಿ ಇಷ್ಟವಾದ್ರೆ ಈ ಕಥೆಗೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ವಿಡಿಯೋ ನೋಡಿ. Thank you for watching. Bye.